Welcome back to my channel.
ಅಲ್ಮೂರ್. ಏನು ಬುಜ್ಜಿ?
ನೀನ್ ಯಾಕೆ ಈ ಅಂತ್ಯ?
ಅಲ್ಮುರ್ಕಿ. ಸೊ ಮ್ಯಾಗಿ ಆಗಿದೆ. ಎಸ್.
ಹಾಗೆ ಹಾಗೆ ಹಾಗೆ
ಈಗ ನೋಡಿ, ಕಣ್ಣು ಎರಡು ಸರಿ ಆಯಿತು. ಫೈನಲಿ ನಮ್ಮ ಕೃಷ್ಣ ರೆಡಿ ಆಗ್ಬಿಟ್ಟ. ಇದೆ ಹೇಗಿದೆ ಚಿನ್ನಿ? ಚೆನ್ನಾಗಿದ್ಯಾ? ಯಾವ್ದು ಚೆನ್ನಾಗಿದೆ? ಎರಡು ಚೆನ್ನಾಗಿದ್ಯಾ? ಸರಿ. ನೀನೇನು ಮಾಡ್ತಿದ್ದಿ ಬಂಗಾರಿ? ಅವನು.
Hello everyone, welcome back to Vidya Nagaraj vlogs. ಎಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಬಂದುಬಿಟ್ಟು ನಾನು ಮಾರ್ನಿಂಗ್ ಟಿಫನ್ಗೆ ಮಂಡಕ್ಕಿ ಉಸ್ಲಿ, ಅಂದರೆ ಪುರಿ ಉಸ್ಲಿ ಅಂತ ನಮ್ಮ ಕಡೆಗೆ ಹೇಳ್ತಾರೆ, ಹಸ್ಬೆಂಡ್ ಮನೆ ಕಡೆಗೆ ಮಂಡಕ್ಕಿ ಉಸ್ಲಿ ಅಂತ ಹೇಳ್ತಾರೆ. ಸೊ ನಾನು ಎರಡು ಥರ ಭಾಷೆಯಲ್ಲೂ ಹೇಳ್ತಾ ಇದ್ದೀನಿ. ಈಗ ನಾನು ಅದನ್ನು, ನನಗೆ ಪುರಿ ಉಸ್ಲಿ ಅಂದರೆ ಸಖತ್ ತುಂಬಾ ಇಷ್ಟ. ಕೆಲವ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಬಟ್ ನಾನು ಯಾವ ರೀತಿ ಮಾಡ್ಕೊತೀನಿ ಮಂಡಕ್ಕಿ ಉಸ್ಲಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೀವು ಅದನ್ನು ಬೇಕಾದರೆ ಮನೇಲಿ ಒಂದ್ಸಲ ಮಾಡಿ ನೋಡಿ. ಇದನ್ನು ಸ್ನ್ಯಾಕ್ಸ್ ಟೈಮ್ಗೂ ಕೂಡ ತೊಗೋಬೋದು. ಇಲ್ಲ ಎಮರ್ಜೆನ್ಸಿ ಏನಾದ್ರು ಗೆಸ್ಟ್ ಬಂದರೆ, ಸೊ ಅವ್ರಿಗೆ ಈ ರೀತಿಯಾದ ಒಂದು ಟಿಫನ್ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಜಸ್ಟ್ ಅವ್ರು ಬಂದು ಹಿಂಗೆ ಜಸ್ಟ್ ಒಂದು 5 ನಿಮಿಷ 10 ನಿಮಿಷ ಬಿಟ್ಟು ಹೋಗ್ತಾರಂದರೆ ಈ ರೀತಿಯಾಗಿ ಒಂದು ಕೂಡ ತಿಂಡಿ ಮಾಡ್ಕೊಡ್ಬೋದು. ನಾನು ಎರಡು ಮಂಡಕ್ಕಿ ತಂದಿದ್ದೀನಿ. ಇನ್ನು ಒಂದು ತೆಳು ಮಂಡಕ್ಕಿ ಅಂತ ಒಂದು ಬರುತ್ತೆ, ಸಪ್ಪೆ ಪುರಿ ಅಂತ, ಇನ್ನೊಂದು ಉಪ್ಪು ಪುರಿ ಅಂತ ಬರುತ್ತೆ. ನಾನು ಎರಡೂ ಕೂಡ ತಂದಿದ್ದೀನಿ. ಬಟ್ ಆದರೆ ಇದು ಮಂಡಕ್ಕಿ ಉಸ್ಲಿ ಅಂದರೆ ಪುರಿ ಉಸ್ಲಿ ಮಾಡೋದಕ್ಕೆ ಈ ಗಟ್ಟಿ ಮಂಡಕ್ಕಿ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಪುರಿ ಉಸ್ಲಿ ಗಟ್ಟಿ ಮಂಡಕ್ಕಿನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಡೈರೆಕ್ಟು ಒಂದು ಬೇಸನ್ಗೆ ಹಾಕ್ಕೊಂಡು ಅದನ್ನು ವಾಟ್ರಲ್ಲಿ ನೆನೆಸಿ ಇಡಬೇಕಾಗುತ್ತೆ. ಒಂದು 10 ನಿಮಿಷಗಳ ಕಾಲ ಒಂದು ವಾಟ್ರಲ್ಲಿ ನೆನೆಸಿ ಇಡಬೇಕಾಗುತ್ತೆ. ಸೊ ಇದನ್ನು ರೆಸಿಪಿ ಮುಂದೆ ತೋರಿಸ್ಬೇಕಂತಂದರೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಸೊ ಪ್ಲೀಸ್ ನನ್ನ ಚಾನಲ್ಗೆ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು.
ಸೊ ಇವಾಗ ನೋಡಿ ಪುರಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ನೀರಲ್ಲಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಮುಟ್ಟೋದಕ್ಕಿಂತ ಸುಮ್ಮನೆ ನೀರಾಗಿ ಬರ್ತಾ ಇದ್ರೆ ಬೆಸ್ಟು, ಇಲ್ಲ ಅಂತಂದರೆ ಕೈಯಲ್ಲಿ ಮುಟ್ದಂಗೆ ಅಗ್ಲೆಲ್ಲ ಮತ್ತು ಕೈಯೆಲ್ಲ ಮೆತ್ಕೊಳ್ತಾ ಇರುತ್ತೆ. ಅದಕ್ಕೆ ನಾನೇ ಮಾಡಿದೆ, ನೀರಲ್ಲಿ ಹಾಗೇ ಜಸ್ಟು ಇದು ಇಟ್ಕೊಳ್ತಾ ಇದ್ದೀನಿ. ಬಟ್ ನಾನೊಂದು ಸ್ವಲ್ಪ ವಾಟರ್ಗೆ ಡೈರೆಕ್ಟು ದಪ್ಪ ನೀರು ಬರೋ ಥರ ನನ್ನದ್ರಲ್ಲಿ ಆ ರೀತಿ ಮಾಡ್ಕೊಂಡಿದ್ದೀನಿ. ಅಂದರೆ ದಪ್ಪ ನೀರು ಬರಬಾರ್ದು, ಸೊ ಒಂದು ಶವರ್ ಟೈಪಲ್ಲಿ ಬರಬೇಕು ಅನ್ನೋ ಥರದ್ದು ಒಂದು ವಾಲ್ ತಂದು ಹಾಕಿದ್ದೀನಿ. ಸೊ ಹಾಗಾಗಿ ನನಗೆ ಈಸಿ ಆಗುತ್ತೆ ಈ ಥರ ಎಲ್ಲ ವಾಶ್ ಮಾಡ್ಕೊಳ್ಬೇಕಾದ್ರೆ. ಈಗ ಒಂದು ಇದು ಸೈಡಿಗೆ ಎತ್ತಿಡ್ತಾ ಇದ್ದೀನಿ, ಒಂದು 10 ನಿಮಿಷ ವಾಶ್ ಆಗಲಿ ಅಂತ ಅಂದ್ಬಿಟ್ಟು. ಸೊ ಈಗ ಮತ್ತೆ ಏನು ಮಾಡೋಣ ಅಂತ ಈಗ ಫಸ್ಟು ಗ್ಯಾಸ್ ಅಂಟಿಸ್ಕೊಂಬಿಡೋಣ ಅಂತ ತೀರ್ಮಾನ ಮಾಡಿದೆ. ಸೊ ಇವಾಗ ನಾನು ಗ್ಯಾಸ್ ಅಂಟಿಸ್ಕೊಳಕ್ಕೆ ಹೋಗ್ತೀನಿ. ಬಟ್ ಆಮೇಲೆ ಮತ್ತೆ ಯೋಚನೆ ಮಾಡ್ತೀನಿ, ಗ್ಯಾಸ್ ಅಂಟಿಸ್ಕೊಂಡೆ ಈಗ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತಂದು. ಬೇಡ ಬೇಡ, ಒಂದು 5 ನಿಮಿಷ ಇದೊಂದು ರೆಸಿಪಿ ರೆಡಿ ಮಾಡ್ಕೊಂಬಿಟ್ರೆ ಸರಿಯಾಗ್ಬಿಡುತ್ತೆ, ಆಮೇಲೆ ನನಗೆ ಕುಕ್ ಮಾಡೋಕ್ಕೂ ಈಸಿ ಆಗುತ್ತೆ, ಮಧ್ಯ ಮಧ್ಯೆ ಆ ಕಡೆ ಈ ಕಡೆ ಓಡಾಡೋದ್ಕಿಂತ ಅಂದ್ಬಿಟ್ಟು. ಅದಕ್ಕೆ ಒಂದು ಕಡಲೆ, ಹುರ್ಗಡ್ಲೆ ಇದು. ಸೊ ಇದು ಹಾಕೋದ್ರಿಂದ ಟೇಸ್ಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಗೊತ್ತಿರಲ್ಲ, ಗೊತ್ತಿಲ್ಲ ಅಂದರೆ ಬೇಕಾದರೆ ನೋಡಿ. ಹುರ್ಗಡ್ಲೆನ ನಾವು ಎಷ್ಟು ತಿಂಡಿ ಮಾಡ್ತೀವೋ ಅಷ್ಟು ಪೂರ್ತಿಯಾಗಿ ನಾನು ತಗೊಳ್ತಾ ಇದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು, ಒಂದು 4 ಸ್ಪೂನಷ್ಟು ನಾನು ಹುರ್ಗಡ್ಲೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಪುಡಿ ಥರ ಚಿಕ್ಕದಾಗಿ ಸಣ್ಣದಾಗಿ ಪೌಡ್ರ್ ಮಾಡ್ಕೊತೀನಿ, ತುಂಬ ಸಣ್ಣದಾಗಿ ಪೌಡ್ರ್ ಮಾಡ್ಕೊತೀನಿ. ಇದು ಯಾಕೆ ಅಂತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡ್ದೇನೆ ನೋಡಿ, ಯಾಕೆ ಅಂತ ಅಂದ್ಬಿಟ್ಟು ನಾನು ಹುರ್ಗಡ್ಲೆ ಹುರ್ಕೊಂಡೆ ಅಂತ ಗೊತ್ತಾಗುತ್ತೆ. ಬಟ್ ಈ ಒಂದು ರೆಸಿಪಿ ಹಾಕಿದ್ರೆ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಈ ಒಂದು ಪೌಡ್ರ್ ಇಲ್ಲ ಅಂತಂದರೆ ಆ ಒಂದು ಟೇಸ್ಟೇ ಸಿಗಲ್ಲ ಉಸ್ಲೀಲಿ. ಸೊ ಹಾಗಾಗಿ ನೋಡಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ತಿಂಡಿ ರೆಡಿ ಮಾಡ್ಕೊಳ್ಳೋಣ. ಈಗ ಅಷ್ಟೊತ್ತಿಗೆ ತಿಂಡಿ ರೆಡಿ ಮಾಡೋಣ ಅನ್ನೋ ಅಷ್ಟೊತ್ತಿಗೆ ನೋಡಿ ಇದು ಕೂಡ ರೆಡಿ ಆಗೋಯ್ತು. ಈಗ ಇದನ್ನೆಲ್ಲ ನೀರಲ್ಲಿ ಹಿಂಡ್ಕೊಂಡು ಹಿಂಡ್ಕೊಂಡು ಎಲ್ಲ ತಗೊತಾ ಇದ್ದೀನಿ. ಯಾಕೆ ಅಂತಂದರೆ ಈಗ ನೆಂದ್ಬಿಟ್ಟಿದೆಯಲ್ವಾ ಸಾಕು, ಇನ್ನು ತುಂಬ ಮೆತ್ತಗಾಗೋಗ್ಬಿಟ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಅದನ್ನು ರುಬ್ಬೋ ಅಷ್ಟೊತ್ತಿಗೆ ನೋಡಿ ಇದು ಕೂಡ ಕ್ಲಿಯರ್ ಆಗೋಯ್ತು. ಈಗ ನಮಗೆ ಯಾವ ಒಂದು ಹಿಂಸೆನೂ ಇರಲ್ಲ, ಬೇಗ ಬೇಗನೆ ತಿಂಡಿ ಆಗೋಗುತ್ತೆ. ಈಗ ಮೇಲ್ಗಡೆ ಎಲ್ಲ ಚೆನ್ನಾಗಿ ವಾಶ್ ಆಗಿ ಮೇಲ್ಗಡೆ ಪುರಿನ ಎಲ್ಲ ತೆಗೆದ್ಬಿಟ್ಟು ಹಿಂಡಿ ಹಿಂಡಿ ತೆಗಿತೀವಿ. ಕಸ ಎಲ್ಲ ಆಲ್ಮೋಸ್ಟ್ ಕೆಳಗಡೆ ಉಳ್ಕೊಂಡಿರುತ್ತೆ. ಇಲ್ಲ ಕೇರಾದರೂ ಮಾಡ್ಕೋಬೋದು, ಆ ರೀತಿ ಮಾಡ್ಕೊಳೋದಾದ್ರೂ ಚೆನ್ನಾಗಿರುತ್ತೆ. ಈಗ ನಾನು ಬಾಣಲಿಗೆ ಒಂದು 4ರಿಂದ 5 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಾನು ಚಿತ್ರಾನ್ನ ಕೂಡ ರೆಡಿ ಮಾಡ್ಕೊತಾ ಇದ್ದೀನಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಒಗ್ಗರಣೆ ರೆಡಿ ಮಾಡ್ಕೊತಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆ ಬೀಜ ಮತ್ತು ಉದ್ದಿನಬೇಳೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸೊ ಬಾಡಿಸೋದ್ರಿಂದ ಬೇಗ ಬೇಗ ಒಂದು ಸ್ವಲ್ಪ ಇದಾಗುತ್ತೆ. ಬಟ್ ಇನ್ನೊಂದು ಏನಂತಂದರೆ, ನೀವು ಬೇಗ ಬೇಗ ಅಡುಗೆ ಹಾಕಬೇಕು ಅಂತ ಅಂದ್ಬಿಟ್ಟು ಹೈ ಫ್ಲೇಮಲ್ಲಿ ಮಾತ್ರ ದಯವಿಟ್ಟು ಇಡಬೇಡಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡೋದ್ರಿಂದ ಅಡುಗೆಯಲ್ಲಿ ಎಷ್ಟು ನಿಧಾನವಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ರುಚಿಯಾಗಿ ಅಡುಗೆ ಬರುತ್ತೆ.
ಯಾವಾಗಲೂ, ಯಾಕೆಂದರೆ ನಾನು ಮೀಡಿಯಮ್ ಫ್ಲೇಮಲ್ಲೇ ಇಡೋದು, ಹೈ ಫ್ಲೇಮಲ್ಲಿ ಇಡಲ್ಲ, ಎಲ್ಲ ರುಚಿ ಇರಲ್ಲ ಅಂತ ಅಂದ್ಬಿಟ್ಟು. ಈಗ ಹೆಚ್ಚಿದಂಥ ಹಸಿರು ಮೆಣಸಿನ್ಕಾಯಿ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಚಿಕ್ಕದಾಗಿ ಬೇಕಾದರೂ ಹೆಚ್ಚಾಕೋಬೋದು, ಬಟ್ ಈಗ ಈ ರೀತಿ ಹೆಚ್ಚಾಕೋದೊಂದು ಉದ್ದೇಶ ಏನಂದರೆ, ಕೆಲವರು ಹಸಿರು ಮೆಣಸಿನ್ಕಾಯಿ ತಿಂತಾರೆ, ಕೆಲವರು ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿಯಾಗಿ ಮಾಡಿಕೊಟ್ರೆ ಅವರಿಗೆ ಕಾಣಿಸುತ್ತಾ, ಅದನ್ನು ಸೈಡಿಗೆ ಎತ್ತಿಡ್ತಾರೆ. ಅದಕ್ಕೋಸ್ಕರ ನಾನು ಹಸಿರು ಮೆಣಸಿನ್ಕಾಯಿನ ಈ ರೀತಿಯಾಗಿ ಹಾಕ್ತೀನಿ. ಈಗ ಈರುಳ್ಳಿ ಕೂಡ ಕಟ್ ಮಾಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬಟ್ ಈ ತಿಂಡಿಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತಿನ್ನುವಾಗಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಟೇಸ್ಟಿಯಾಗಿ ಬರ್ಬೇಕಂದ್ರೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದು ಯಾವ್ಯಾವ ತಿಂಡಿಗೆ ಯಾವ್ಯಾವ ಥರ ಕಟ್ ಮಾಡ್ಕೋಬೇಕು ಆ ಥರ ಮಾಡ್ಕೊಂಡ್ರೆ ಅದು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಈರುಳ್ಳಿ ಎಲ್ಲ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊಂಡೆ. ಕರ್ಬೇವನ್ನ ನಾನು ಥರ್ಡ್ ಸ್ಟೆಪ್ಪಲ್ಲಿ ಹಾಕ್ತೀನಿ, because ಅದು ಹಾಕಿದ ತಕ್ಷಣ ಚಿಟಪಟ ಅಂತ ಸಿಡಿದ್ಬಿಡುತ್ತೆ, ಮತ್ತು ಗಟ್ಟಿ ಆಗಿಬಿಡುತ್ತೆ. ಸೊ ಅದು ಏನಾಗುತ್ತೆ ಅಂದರೆ ಮಕ್ಕಳು ತಿನ್ನಲ್ಲ, ಸ್ವಲ್ಪ ಸೈಡಿಗೆ ಎತ್ತಿಡ್ತಾರೆ. ಅದೇ ಈ ರೀತಿ ಹಾಕೋದ್ರಿಂದಾಗಿ ಹಸಿದು ಗೊತ್ತಾಗಲ್ಲ. ಸೊ ಅದನ್ನು ಕೊತ್ತಂಬರಿ ಸೊಪ್ಪು ಹೇಗೆ ಹೋದಾಗ ಗೊತ್ತಾಗುತ್ತೋ ಅದೇ ಥರ ತಿನ್ಕೊತಾರೆ. ಅದನ್ನು ಬಾಡಿಸ್ಕೊಂಡು ಟೊಮೊಟೊ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನಾನು ಹುಳಿ ಟೊಮೊಟೊ ತೊಗೊಂಡಿರೋದು. ಸೊ ಹುಳಿ ಟೊಮೊಟೊ ಹಾಕೋದ್ರಿಂದ ನಾನು ಇದಕ್ಕೆ ಲೆಮನ್ ಏನೂ ಹಿಂಡ್ಕೊಳ್ಳೋದಿಲ್ಲ. ನೀವು ಬೇಕಾದರೆ ಲೆಮನ್ ಕೂಡ ಯೂಸ್ ಮಾಡ್ಕೋಬೋದು, ಬಟ್ ಅದ್ರ ಲಾಸ್ಟಲ್ಲಿ ಯೂಸ್ ಮಾಡಬೇಕು, ಇವಾಗಲೇ ಯೂಸ್ ಮಾಡಬಾರ್ದು. ನಾನು ಹುಳಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ ಅಲ್ವಾ. ಬಟ್ ನಾನು ಇದಕ್ಕೆ ಮುಂಚೆನೇ ಕೆಲವರು ಸಾಲ್ಟ್ ಹಾಕ್ತಾರೆ ಬೇಗ ಬೇಯಲಿ ಅಂತ, ಬಟ್ ನಾನು ಆ ಥರ ಏನೂ ಹಾಕೋಕ್ಕೆ ಹೋಗಲ್ಲ. ಯಾಕೆಂದರೆ ನನಗೆ ಮುಂಚೆನೇ ಸಾಲ್ಟ್ ಹಾಕಿದ್ರೆ ಆ ಒಂದು ಬೇಯ್ದಾಗ ಸಿಗುವಂಥ ಟೇಸ್ಟು ಸಿಗೋದಿಲ್ಲ. ಸೊ ಹಾಗಾಗಿ ಅದ್ರ ಪಾಡಿಗೆ ಅದು ಬೇಯ್ತಾ ಇರುವಾಗಲೇ ನಾನು ಹಾಕೋದು ಸಾಲ್ಟು. ಸೊ ಸ್ವಲ್ಪ ಎಲ್ಲ ಮೀಡಿಯಮಾಗಿ ಬೆಂದಾದ್ಮೇಲೆ ನಾನು ಸಾಲ್ಟ್ ಹಾಕ್ತೀನಿ, ಆವಾಗ ಸಿಗೋ ಒಂದು ಟೇಸ್ಟೇ ಬೇರೆ ಥರ ಇರುತ್ತೆ. ಸೊ ಅದಕ್ಕೆ ನಾನು ಮುಂಚೆನೇ ಸಾಲ್ಟ್ ಹಾಕೋಕೆ ಹೋಗಲ್ಲ. ಸೊ ಎಮರ್ಜೆನ್ಸಿ ಇದ್ದರೆ ಸ್ವಲ್ಪ ಸಾಲ್ಟ್ ಮುಂಚೆ ಹಾಕ್ತೀನಿ, ಬಟ್ ಇವಾಗ ನನಗೊಂದು ಸ್ವಲ್ಪ ಏನು ಬೇಕಾಗಿಲ್ಲ ಅನ್ನಿಸ್ತು. ಸೊ ಹಾಗಾಗಿ ಲೇಟಾಗಿ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಅಡುಗೆ ಅರಿಶಿನ ಕೂಡ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಚಿಟಿಕೆ ಅಡುಗೆ ಅರಿಶಿನ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಕಲರ್ ಬಿಟ್ಕೊಂಡ್ರೆ ತಾನೇ ತಿಂಡಿ ನೋಡೋಕೆ ಕಲರ್ಫುಲ್ಲಾಗಿ ಕಾಣಿಸೋದು, ಆಗಲಿ ನಮಗೂ ತಿನ್ನೋದಕ್ಕೆ ಟೇಸ್ಟಿ ಹಾಗೂ ಚೆನ್ನಾಗೂ ಕಾಣಿಸೋದು. ಸೊ ಚೆನ್ನಾಗಿ ಕಂಡ್ರು ಮತ್ತು ಟೇಸ್ಟಿಯಾಗೂ ಇರಬೇಕಲ್ವ. ಸೊ ಎರಡೂ ಸಿಗಬೇಕಂದ್ರೆ ಈ ರೀತಿಯ ಪ್ರೊಸೀಜರಲ್ಲಿ ಮಾಡ್ಕೊಂಡು ಹೋದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಸ್ವಲ್ಪ ನಾನು ಗೊಜ್ಜನ್ನ ಎತ್ಕೊಂಡೆ, ಯಾಕೆ ಅಂತಂದರೆ ಸ್ವಲ್ಪ ಚಿತ್ರಾನ್ನ ಬೇರೆ ಮಾಡ್ತೀನಲ್ವ, ಅದಕ್ಕೋಸ್ಕರ ಸ್ವಲ್ಪ ಗೊಜ್ಜನ್ನ ಎತ್ತಿ ರೈಸ್ಗೆ ಹಾಕ್ಕೊಂಡಿದ್ದೀನಿ. ಅದು ಹಾಕೊಂಡಿದ್ಮೇಲೆ ಇವಾಗ ನೋಡಿ ಇದಕ್ಕೆ ಮಂಡಕ್ಕಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಗೊಜ್ಜು ಉಳಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಮಂಡಕ್ಕಿಯಲ್ಲಿ ಇಟ್ಟಿದ್ದೀನಲ್ಲ, ಸೊ ನೋಡಿ ಅದೆಲ್ಲ ಫುಲ್ ವಾಟ್ರೆಲ್ಲ ಡ್ರೈ ಆಗಿದೆ. ಸೊ ಇವಾಗ ನಾನು ಮಂಡಕ್ಕಿನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ವಾಟ್ರು, ಅದು ವಾಟ್ರೇ ಕಾಣಿಸ್ತಿಲ್ಲ. ಈ ರೀತಿ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದಕ್ಕೆ ಚಿಕ್ಕದಾಗಿ ತುರ್ಕೊಂಡಿರುವಂತಹ ಕೊಬ್ಬರಿ ಅಂದರೆ ಹಸಿ ಕೊಬ್ಬರಿ ಅಂತಲೂ ಹೇಳ್ತಾರೆ, ಇನ್ನು ಕೆಲವು ಕಡೆ ತೆಂಗಿನಕಾಯಿ ತುರಿ. ಸೊ ತೆಂಗಿನಕಾಯಿ ತುರಿನೂ ಹಾಕ್ಕೊಂಡು ಚಿಕ್ಕದಾಗಿ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೊಂದು ಸೀಕ್ರೆಟ್ ಅಂತ ಅಂದರೆ ಈಗ ಹುರುಗಡ್ಲೆ ರುಬ್ಕೊಂಡಿದ್ನಲ್ಲ, ಸೊ ಅದು ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ಹುರುಗಡ್ಲೆ ಪೌಡ್ರನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಏನಾದರೂ ಅಕಸ್ಮಾತು ಇನ್ನೂ ಸ್ವಲ್ಪ ಹುಳಿ ಬೇಕಂದರೆ ಲೆಮನ್ ಯೂಸ್ ಮಾಡ್ಕೋಬೋದು. ನಾನು ಹುಳಿ ಟೊಮೊಟೊ ಹಾಕೋದ್ರಿಂದ ನಾನು ಲೆಮನ್ ಯೂಸ್ ಮಾಡ್ಕೊತಾ ಇಲ್ಲ, ಈಗ ಕರೆಕ್ಟಾಗಿದೆ ಇದು. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀವು ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಹೈ ಫ್ಲೇಮಲ್ಲಿ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇದ್ರೆ ಸ್ವಲ್ಪ ತಳ ಹೊತ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಬೆರೆತ್ಕೋಬೇಕು, ಆಗಲಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡೋದಕ್ಕೆ ಅಂತೆ ಸಖತ್ತಾಗಿ ಕಾಣಿಸ್ತಿದೆ, ಬಾಯಲ್ಲಿ ನೀರು ಬರೋ ಥರ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಹೇಳ್ತೀನಲ್ಲ ನಿಮ್ಗೆ ಹೇಳಿ ನನಗೆ ಇದ್ರ ಜೊತೆಗೆ ಬಜ್ಜಿ ಮಾಡ್ಕೊಂಡು ತಿಂತಾ ಇದ್ರಂತೂ ಅಪ್ಪ ಏನು ಸಖತ್ತಾಗಿರುತ್ತೆ ಗೊತ್ತಾ. ಬಟ್ ಇವತ್ತು ಬಜ್ಜಿ ಮಾಡಿಲ್ಲ, ಹಾಗಾಗಿ ಸೊ ಬಜ್ಜಿ ನೆನೆಸ್ಕೊಳೋದು ಬೇಡ, ಇಷ್ಟರಲ್ಲೇ ಮುಗಿಸ್ಕೊಳೋಣ. ಮಂಡಕ್ಕಿ ತಯಾರಾಯಿತು. ನಮ್ಮ ಕಡೆಗೆ ಪುರಿ ಉಸ್ಲಿ ಅಂತಾರೆ, ದಾವಣಗೆರೆ ಕಡೆಗೆ ಒಗ್ಗರಣೆ ಮಂಡಕ್ಕಿ ಅಂತ ಹೇಳ್ತಾರೆ. ಈ ಕಡೆಗೆ ಚಿತ್ರಾನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಯಾವ ಥರ ಅಂತಂದರೆ ಈ ಕಡೆಗೆ ಒಂದೊಂದು ಸ್ಪೂನು ತಿಂತಾ ಇರ್ಬೇಕು, ಈ ಕಡೆನೂ ತಿಂತಾ ಇರಬೇಕು. ಹಾಳು ಹೊಟ್ಟೆಗೆ ಮಂಡಕ್ಕಿ ಸ್ವಲ್ಪ ಗ್ಯಾಸ್ಟ್ರಿಕ್ ಬರುತ್ತೆ, ಬಟ್ ನೀರಲ್ಲಿ ತೇವಸಿರೋದ್ರಿಂದ ಏನೂ ಆಗಲ್ಲ. ಬಟ್ ಆದರೂ ಕೂಡ ನಾವು ಏನು ಮಾಡ್ಬೇಕಂದ್ರೆ ಹಾಳು ಹೊಟ್ಟೆಗೆ ಅದು ಡೈರೆಕ್ಟಾಗಿ ತೊಗೊಳೋದ್ಕಿಂತ ಸ್ವಲ್ಪ ರೈಸ್ ತೊಗೊಂಡ್ರೆ ಒಳ್ಳೆಯದು. ಈಗ ನಾನು ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಮಂಡಕ್ಕಿ ಉಸ್ಲಿನ. ಸೊ ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟಿ ಮಾತ್ರ ಸಖತ್ತಾಗಿ ಬಂದಿತ್ತು. ನನ್ನ ಮಗಳಿಗಂತೂ ಸಖತ್ ಇಷ್ಟ ಆಗಿ ಚಿತ್ರಾನ್ನ ಬೇಡ ನನಗೆ ಜಾಸ್ತಿ ಇದೇ ಸಾಕು ಇದೇ ಸಾಕು ಅಂತ ಹೇಳ್ತಾ ಇದ್ಲು. ಸರಿ ಅಂತ ಇದನ್ನ ಮಾತ್ರ ಹಾಕೊಟ್ಟೆ. ನೋಡಿ, ವೆರಿ ಟೇಸ್ಟಿಯಾದ, ತುಂಬಾ ಟೇಸ್ಟಿಯಾದಂತಹ ಒಗ್ಗರಣೆ ಮಂಡಕ್ಕಿ ರೆಡಿ ಆಗಿದೆ, ಪುರಿ ಉಸ್ಲಿ ರೆಡಿ ಆಗಿದೆ. ಸೊ ಒಂದ್ಸಲಿ ನೀವು ಮನೇಲಿ ಮಾಡಿ ನೋಡಿ, ಹಾಗೆ ನನಗೆ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸೊ ಇವಾಗ ನಾನು ಕೂಡ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ, ಓಕೆನಾ?
ತುಂಬಾನೇ ಚೆನ್ನಾಗಿದೆ. ಸೊ ನೀವು ಒಂದ್ಸಲ ಮನೆಗೆ ಟ್ರೈ ಮಾಡಿ ನೋಡಿ. ಚಿತ್ರಾನ್ನ ಏಕೆಂದರೆ ಕೆಲವರಿಗೆ ಮಂಡಕ್ಕಿ ತಿಂದಾಗ ಸ್ವಲ್ಪ ಅನ್ನ ಏನಾದ್ರು ಬೇಕಾದ್ರೆ ಅನ್ನೋದಕ್ಕೋಸ್ಕರ ಚಿತ್ರಾನ್ನ ಸೈಡಲ್ಲಿ ಮಾಡಿರ್ತೀನಿ. ಸೊ ಅದೇ ಒಗ್ಗರಣೆಯನ್ನೇ ತೆಗೆದುಬಿಟ್ಟು ಸೊ ನಾನು ಚಿತ್ರಾನ್ನ ಮಾಡಿರೋದು. ಸೊ ಈ ಕಡೆ ಮಂಡಕ್ಕಿ ತಿಂದಂಗಾಗುತ್ತೆ, ಈ ಕಡೆ ಚಿತ್ರಾನ್ನ ತಿಂದಂಗಾಗುತ್ತೆ. ಅವ್ರವ್ರ ಇಷ್ಟ, ಮಂಡಕ್ಕಿ ಬೇಕಂದ್ರೆ ಮಂಡಕ್ಕಿ, ಚಿತ್ರಾನ್ನ ಬೇಕಂದ್ರೆ ಚಿತ್ರಾನ್ನ. ಬಟ್ ನನ್ನ ಹಸ್ಬೆಂಡಿಗೆ ಎರಡೂ ಇರಬೇಕು. ಸೊ ಹಾಗಾಗಿ ನಾನು ಎರಡೂ ಕೂಡ ಮಾಡಿದ್ದೀನಿ. ಹೇಗಿದೆ ಚಿನ್ನಿ? ಚೆನ್ನಾಗಿದ್ಯಾ? ಯಾವ್ದು ಚೆನ್ನಾಗಿದೆ? ಎರಡು ಚೆನ್ನಾಗಿದ್ಯಾ? ಸರಿ. ವಾವ್, ನೀನೇನ್ ಮಾಡ್ತಿದ್ದಿ ಬಂಗಾರಿ? ಅವನು ಮೊಸರನ್ನ ತಿಂತಾ ಇದ್ದಾನೆ. ತಿಂಡಿ ತಿಂತಾ ಇದ್ದಾಳ ಅಕ್ಕ. ನೀನೇನ್ ಮಾಡ್ತಿದ್ಯಾ? ಫೋನ್ ಇಟ್ಕೊಂಡು ಆಟ ಆಡ್ತಿದ್ಯಾ? ಅವನು ಕಾರ್ ಆಡ್ತಾ ಇದ್ದಾನೆ. ಆಯ್ತಾ ಕಾರ್ ಆಡಿದ್ದು? ಈಗ ಕುತ್ಕೊಂಡು ಊಟ ಮಾಡ್ಬೇಕು ಆಯ್ತಾ? ಅಪ್ಪು ಹಾಯ್ನ. ಅಪ್ಪು ಮಮ್ಮು ತಿನ್ನು. ಸಿಕ್ಬಿಡ್ತು. ಹಾಯ್ ಅಲ್ಲಿ, ಹಾಯ್ ಇಡು, ಅಲ್ಲಿ ಹಾಯ್ ಇಡು. ಓಳಪ್ಪಜ್ಜು ವಾನು ಏನು ಹೇಳು, ನಾನು ಬರೀ ಮೈಲೇ ಇರ್ತೀನಿ, ನಾನು ಬಟ್ಟೆ ಹಾಕೊಳ್ಳಲ್ಲ ಅಂತ. ಇರ್ತಿ ಬರೀ ಮೈಲಿ? ಇಲ್ಲ. ವಾವ್, ರೆಡಿ. ಪಪ್ಪಿ ಕೊಡು, ಒಂದು ಪಪ್ಪು ಕೊಡು. ನೋಡಲಿ, ಒಂದು ಪಪ್ಪು ಕೊಡು. ಸ್ವಲ್ಪ ಹೊತ್ತು ಪಚ್ಚಿ ಮಾಡೋಣ. ಪಚ್ಚಿ ಮಾಡು ಬುಜ್ಜಿ. ಎಲ್ಲಿಗೆ?
ಸೊ ಬೆಳಗಿನ ನಾಷ್ಟ ಎಲ್ಲ ಮುಗೀತು. ಮುಗಿದಾದ್ಮೇಲೆ ಅಪ್ಪು ಮತ್ತು ನಾವೆಲ್ಲರೂ ಫ್ರೆಶ್ ಅಪ್ ಆದ್ವು. ಅವನಿಗೆ ಬೆಳಗ್ಗೆ ನಾಷ್ಟ ಆದಮೇಲೆ ಒಂದು ಸ್ವಲ್ಪ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಸೊ ಅವನಿಗೆ ರೆಡಿ ಮಾಡಿ ಮಲಗಿಸ್ದೆ. ನಮ್ಮ ಹಂಸ ಏನು ಮಾಡ್ತಿದ್ದಾಳೆ ನೋಡೋಣ ಅಂತಂತ ಬಂದರೆ ಅವಳು ಹೀಗೆ ನೋಡಿ ಸುಮ್ಮ ಕೂತ್ಕೊಂಡು TV ನೋಡ್ತಾ ಸುಮ್ಮ ಟೈಮ್ ಕಳೀತಿರ್ತಾಳೆ. ನಮ್ಮ ಅಪ್ಪು ಬಂದ್ಬಿಟ್ಟು ಇದು ಬೆಡ್ಶೀಟಲ್ಲಿ ಆಟ ಆಡ್ತಾ ಇದ್ದ. ಸೊ ಎಲ್ಲ ಬಿದ್ದಿದೆ, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಇಲ್ಲಿ ಲೈಟು ಅವನಿಗೆ ಒಂದು 0 ಕ್ಯಾಂಡಲ್ ಲೈಟ್ ಹಾಕ್ಬಿಟ್ಟು ನಾನು ಹೋಗ್ಬಿಟ್ಟು ಕೆಲಸ ಮಾಡ್ಕೊತೀನಿ, ಫ್ಯಾನ್ ಎಲ್ಲ ಹಾಕ್ಬಿಟ್ಟು. ಸೊ ಅವನಿಗೆ ಒಂದು ಸೊಳ್ಳೆ ಗಿಡ ಏನಾರು ಕಚ್ಚಿಬಿಟ್ರೆ ಮತ್ತೆ ಎದ್ದು ಬಿಡ್ತಾನೆ ಅಂದು. ಬಟ್ ಸೊಳ್ಳೆ ಏನಿಲ್ಲ, ಬಟ್ ಇರಲಿ ಯಾವುದಾದ್ರೂ ಆಯಿತು, ಒಂದೇನೋ ಒಂಥರ ಅನ್ಸುತ್ತಲ್ವ ಅಂದು. ಈಗ ನನ್ನ ಮಗಳಿಗೆ ನನಗೆ ಬಂದ್ಬಿಟ್ಟು ಚಾಕ್ಲೇಟ್ ಕೊಡು ಚಾಕ್ಲೇಟ್ ಕೊಡು ಅಂತ ಹಿಂದೆ ಬಿದ್ದಿದ್ದಾಳೆ. ಬಟ್ ನಾನು ಒಂದು ಸ್ವಲ್ಪ ಜಾಸ್ತಿ ಚಾಕ್ಲೇಟ್ಸ್ಗಳನ್ನೆಲ್ಲ ಕೊಡಲ್ಲ.
ಕುಕ್ಕೀಸ್ ಕೊಡಮ್ಮ ಅಂತಂತ ಬಂದಿದ್ದಾಳೆ. ಸೊ ಕುಕ್ಕೀಸ್ ಇತ್ತು, ಹಾಗಾಗಿ ಕುಕ್ಕೀಸ್ನೇ ಕೊಟ್ಟೆ. ಅದನ್ನೇ ಎಂಜಾಯ್ ಮಾಡ್ಕೊಂಡು ಮಜಾ ಮಾಡ್ಕೊಂಡು ತಿನ್ನೋಗು ಅಂತ ಕಳಿಸ್ದೆ. ಈಗ ಅದೆಲ್ಲ ಆಯಿತು. ಸೊ ನನ್ನ ಬಟ್ಟೆ ಎಲ್ಲ ವಾಶ್ಗೆ ಹಾಕಬೇಕಾಗಿತ್ತು, ಇವತ್ತು ವಾಶ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ತೆಗೆದು ವಾಶ್ಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೆಲಸಗಳು ಇದ್ದರೆ ಅಷ್ಟು ಹಂಗಂಗೆ ಪೆಂಡಿಂಗಾಗಿ ಉಳ್ಕೊಂಡ್ಬಿಡುತ್ತೆ. ಅವಾಗಿಂದ ಅವಾಗ ಕೆಲಸ ಮಾಡಿಕೊಂಡ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಬಟ್ ಅದು ಮಾಡ್ಕೊಂಡಿಲ್ಲ ಅಂದರೆ ಮಲ್ಕೊಂಡೋಗ್ಲು ಎದ್ದೋಗ್ಲು ಇದು ಯಾವಾಗ ಕೆಲಸ ಮಾಡೋದು, ಇದು ಯಾವಾಗ ಕೆಲಸ ಮಾಡೋದು ಅನ್ನೋ ಥರ ಆಗ್ತಾ ಇರುತ್ತೆ. ಒಂದೊಂದ್ಸಲಿ ನಮಗೆ ಹೆಂಗಾಗುತ್ತೆ ಅಂದರೆ ಎಷ್ಟು ಕೆಲಸ ಮಾಡಿದ್ರು ಮುಗಿಯಲ್ಲ ಅನ್ನೋ ಥರದಲ್ಲಿ ಮಾಡೋದೇ ಬೇಡ ಅನ್ನೋ ಥರ ಫೀಲ್ ಆಗೋಗ್ಬಿಡುತ್ತೆ, ಆ ರೀತಿಯಾಗಿರುತ್ತೆ. ಒಂದೊಂದ್ಸತಿ ಏನನ್ಸುತ್ತೆ ಅಂತಂದರೆ, ಅಪ್ಪ ಇವಾಗ ಕ್ಲೀನ್ ಮಾಡಿದ್ದೀನಲ್ವಾ, ಸೊ ನನಗೆ ಇದು ಹೀಗೆ ಇರ್ಲಪ್ಪ, ಮೇಂಟೈನ್ ಮಾಡ್ತಿರೋಣ ಅಂತ ಹಗ್ಲೆಲ್ಲ ಕಸ ಹೊಡಿಯೋದು, ಹಗ್ಲೆಲ್ಲ ವಾಶ್ ಮಾಡೋದು, ಬರೀ ಇದ್ದೇ ಮಾಡ್ತೀವಿ. ಸೊ ನಮಗೆ ಒಂದು ಯಾವ ರೀತಿ ಆಗಿರುತ್ತೆ ಅಂದರೆ ಸ್ಟ್ರೆಸ್ನೆಸ್ ತುಂಬ ಜಾಸ್ತಿ ಆಗಿರುತ್ತೆ. ಯಾಕಂದರೆ ಮಕ್ಕಳನ್ನ ಮೇಂಟೈನ್ ಮಾಡ್ಕೊತ, ಸೊ ಮನೇಲಿ ಪ್ರತಿಯೊಂದು ನೋಡ್ಕೊತ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟನೇ ಆಗಿರುತ್ತೆ ನಮಗೆ. ಆವಾಗ ಏನೇ ನಮ್ಮ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರು ಕೂಡ ಆ ಪ್ಲ್ಯಾನಿಂಗ್ ಕರೆಕ್ಟಾಗಿ ಆಗೋದಿಲ್ಲ.
ಅಮ್ಮ, ನಿಮ್ಮ ಮುಖ ಕಾಣ್ತಿಲ್ಲ.
ಯಾಕಂದ್ರೆ ನಮಗೂ ಸ್ವಲ್ಪ ರೆಸ್ಟ್ ಬೇಕಾಗಿರುತ್ತೆ. ಆ ರೆಸ್ಟಲ್ಲೇ ಆ ಟೈಮಿಂಗಲ್ಲೇ ಮುಗ್ದೋಗಿರುತ್ತೆ. ಸೊ ಇಲ್ಲಿ ಬಟ್ಟೆಗೆ ವಾಶ್ಗೆ ಹಾಕ್ಬಿಟ್ಟು ನಾನು ಪೈಪ್ನೆಲ್ಲ ನೀರಿಗೆ ಆಚೆ ಬಿಟ್ಬಿಟ್ಟು ಬಂದು ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ನಲ್ಲ, ಸೊ ಅದೆಲ್ಲ ನೀರೆಲ್ಲ ಎಳ್ಕೊಂಡ್ಬಿಟ್ಟಿದೆ. ಆ ನೀರನ್ನೆಲ್ಲ ಎಲ್ಲ ಸೋರ್ಕೊಂಡಾದ್ಮೇಲೆ ಈಗ ನಾನು ಪಾತ್ರೆಗಳನ್ನೆಲ್ಲ ಸ್ಟ್ಯಾಂಡಿಗೆ ಇಡ್ತಾ ಇದ್ದೀನಿ. ಬೇಗ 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 ಕೆಲಸ ಮಾಡ್ಕೊಂಡ್ರೆ ನಮಗೆ ಬೇಗ ಬೇಗ ಕೆಲಸ ಆಗುತ್ತೆ. ಇಲ್ಲ ಅಂತಂತಂದರೆ ಅವ್ನು ಎದ್ದು ಬಂದುಬಿಟ್ರೆ ಸ್ವಲ್ಪ ನನಗೆ ಸ್ವಲ್ಪ ಕಿತಾಪ ಇದು ಮಾಡ್ತಿರ್ತಾನೆ, ಏನಾದರೂ ಅದು ಕೊಡು ಇದು ಕೊಡು ಅಂತ ಅಂತ ಇರ್ತಾನೆ. ಸೊ ಆ ಟೈಮಲ್ಲಿ ಸ್ವಲ್ಪ ಕೆಲಸ ಪೆಂಡಿಂಗ್ ಆಗ್ಬಿಡ್ತವೆ. ಅದಕ್ಕೆ ಅವ್ನು ಮಲಗಿರುವಾಗಲೇ ಬೇಗ ಬೇಗ ಕೆಲಸ ಮಾಡಿಕೊಂಡ್ರೆ ಸ್ವಲ್ಪ ಕೆಲಸ ಆಗುತ್ತೆ. ಅವ್ನು ಮಲಗಿದ್ರೆ ಮತ್ತೆ ಅವ್ನು ಹಿಡಿಯೋದಕ್ಕೆ 1 ಅವರ್ ಬೇಕು, ಯಾಕಂದರೆ ಅವ್ನು ನನ್ನ ಕೈ ಬಿಡಲ್ಲ ಅಲ್ಲಿವರೆಗೂ. ಸೊ 1 ಅವರ್ ನಾವು ಆಟ ಆಡಿಸ್ಬಿಟ್ಟು ಆ ನಂತರ ನಾನು ಬಂದು ಕೆಲಸ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಅವ್ನು ಮಲಗಿರುವಾಗ ಎಷ್ಟಾಗುತ್ತೋ ಅಷ್ಟು ಕೆಲಸನ ಸ್ವಲ್ಪ ಬೇಗ ಬೇಗ ಮಾಡಿಕೊಂಡ್ರೆ ನಮ್ಮ ಕೆಲಸ ಕೂಡ ಮುಗಿಯುತ್ತೆ. ಇದೆಲ್ಲ ಆಯಿತು. ಸೊ ನನಗಿಲ್ಲಿ ಇನ್ನೊಂದೇನೆಂದರೆ ದೇವ್ರ ಮನೆಯಲ್ಲಿ ನಾನು ಬೇಗ ಬೇಗ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಅಲ್ಲಿ ಏನಾಗಿತ್ತು ಅಂತಂದರೆ ಸಾಮಾನೆಲ್ಲ ಇಟ್ಟಿದ್ವಲ್ಲ ನಾವು, ಅದೆಲ್ಲ ಒಂದು ಸ್ವಲ್ಪ ಅಲ್ಲಿ ಡಸ್ಟ್ ಥರ ಆಗಿದೆ. ಅಲ್ಲಿ ವಿಂಡೋ ಬಾಗ್ಲು ಯಾವಾಗಲೂ ಓಪನ್ ಇರುತ್ತೆ. ನಾನು ದೇವ್ರ ಮನೆದಲ್ವಾ, ಸೂರ್ಯನ ಬೆಳಕು ಡೈರೆಕ್ಟಾಗಿ ಬೀಳಲಿ ದೇವ್ರ ಹತ್ರಕ್ಕೆ ಅಂತ ಅಂದ್ಬಿಟ್ಟು ನಾನಲ್ಲಿ ವಿಂಡೋ ಡೈರೆಕ್ಟಾಗಿ ಓಪನ್ ಮಾಡಿಬಿಟ್ಟಿರ್ತೀನಿ. ಸೊ ತುಂಬ ಡಸ್ಟ್ ಎಲ್ಲ ಬಿದ್ದಿರುತ್ತೆ. ಹಾಗಾಗಿ ಅಲ್ಲೆಲ್ಲ ಒಂದು ಸ್ವಲ್ಪ ವಾರಕ್ಕೆ ಒಂದು 2 ಟೈಮ್ಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ನಮ್ಮ ಹಂಸಂದು ಏನೇನೋ ಬ್ಯಾಗ್, ಬುಕ್ಸು, ಪೆನ್ಸಿಲ್ ಎಲ್ಲ ಇಲ್ಲೆಲ್ಲೇ ಎಸ್ತಿದ್ಲು, ಅದನ್ನೆಲ್ಲ ಕೊಟ್ಬಿಟ್ಟು ಹೋಗಿ ಎತ್ತಿಡೋಗು ಅಂತಂತ ಕೊಡ್ತಾ ಇದ್ದೀನಿ. ಎಲ್ಲ ಬೇಗ ಬೇಗ ಕ್ಲೀನ್ ಆಗಿಬಿಟ್ರೆ ಇಲ್ಲೊಂದು ಸ್ವಲ್ಪ ಕ್ಲಿಯರ್ ಆಗುತ್ತೆ, ಆ ಟೇಬಲ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಹೇಗೆ ಬೇಕೋ ಹಾಗೆ ಇಟ್ಬಿಟ್ಟಿದ್ದೆ. ಅಂದರೆ ಇಡೋದಕ್ಕೂ ಒಂದು ರೀಸನ್ ಇತ್ತು. ಸ್ವಲ್ಪ ನಮ್ಮ ಕೆಲವೊಂದು ಸಾಮಾನುಗಳು ಅಂದರೆ ಮನೆಗೆ ಸಂಬಂಧಪಟ್ಟ ಸಾಮಾನುಗಳೆಲ್ಲ ಅಲ್ಲಿಟ್ಟಿದ್ವು. ಹಾಗಾಗಿ ಅಲ್ಲಿ ಒಂದು ಸ್ವಲ್ಪ ಪೆಂಡಿಂಗ್ ಆಗಿತ್ತು, ಅದನ್ನು ಎತ್ತಿಡೋದಕ್ಕಿಂತ ಮುಂಚೆ ಅದನ್ನೆಲ್ಲ ತೊಗೊಂಡೋಗ್ಬೇಕಾಗಿತ್ತು. ಹಾಗಾಗಿ ಅಲ್ಲಿ ಇಟ್ಟಿದ್ರಿಂದ ಅಲ್ಲಿ ಸ್ವಲ್ಪ ಟೇಬಲ್ ನಾನು ಸ್ವಲ್ಪ ರೆಡಿ ಮಾಡ್ಕೊಳಕ್ಕಾಗಿರಲಿಲ್ಲ ಇವತ್ತು. ಅಲ್ಲೆಲ್ಲ ನಾನಂದರೆ ವಾರಕ್ಕೆ 2 ಸಲ ಮಾತ್ರ ಅಲ್ಲಿ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೆ, ಮತ್ತೆ ಅಲ್ಲೇ ಇಡ್ತಾ ಇದ್ದೆ. ಪೂಜೆ ಸಾಮಾನುಗಳ್ದು ಸಂಬಂಧಪಟ್ಟಿದ್ದವು ಮಾತ್ರ ಅಲ್ಲಿ ಇಡ್ತಿದ್ದೆ ಅಷ್ಟೇ, ಬೇರೆ ಏನೂ ಇಡ್ತಾ ಇರಲಿಲ್ಲ. ಇವಾಗೆಲ್ಲ ಎಲ್ಲ ಎತ್ತಿ ಒಂದು ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಅಂದ್ಬಿಟ್ಟು, ಇಲ್ಲ ಇದ್ದರೆ ಅಲ್ಲೇ ಇದ್ಬಿಡ್ತವೆ, ಸ್ವಲ್ಪ ಚೇಂಜ್ ಮಾಡಿಬಿಡೋಣ, ಇದು ಕ್ಲಿಯರ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತೆಲ್ಲ ಕ್ಲಿಯರ್ ಮಾಡ್ತಾ ಇದ್ದೀನಿ. ಇಲ್ಲೆಲ್ಲ ವಾಟರ್ದು ಸ್ಪ್ರೇ ಮಾಡಿಬಿಟ್ಟು ಸ್ವಲ್ಪ ಇಲ್ಲೆಲ್ಲ ಒರೆಸ್ತಾ ಇದ್ದೀನಿ.
ಆ್ಯಕ್ಚುಲಿ ಇದು ಕ್ಯಾಪ್ ಬೆಚ್ಚದಲ್ಲೇ ನಾನು ಸ್ಪ್ರೇ ಮಾಡಕ್ ಹೋಗ್ತಾ ಇದ್ದೀನಿ. ಯಾಕೆ ಸ್ಪ್ರೇ ಹಾಕಿಲ್ಲ ಅಂತೀನಿ, ಕ್ಯಾಪ್ ಹಾಕಿಲ್ಲ
ಇಲ್ಲಿ ಕಿಟಕಿಯಿಂದ ಧೂಳು ಬರೋದ್ರಿಂದ ಎಷ್ಟು ಒರೆಸಿದ್ರು ಕೂಡ ಧೂಳು ಬರ್ತಾನೆ ಇರುತ್ತೆ. ನನಗಂತೂ ಇಲ್ಲಿ ವಿಂಡೋ ಓಪನ್ ಮಾಡಲಿಲ್ಲ ಅಂದರೆ ಮತ್ತೆ ಗಾಳಿ ಬರಲ್ಲ, ಬೆಳಕು ಬರಲ್ಲ. ಬಟ್ ಅಲ್ಲೂ ಕೂಡ ನಾನು ನಿಂತಿರೋದ್ರಲ್ಲೂ ವಿಂಡೋ ಇದೆ, ಬಟ್ ಅಲ್ಲಿ ಓಪನ್ ಮಾಡಿದ್ರೆ ಅದು ಆಪೋಸಿಟ್ ಮನೆ. ಸೊ ಅವ್ರದ್ದು ಬಾಲ್ಕನಿ ಕರೆಕ್ಟಾಗಿ ವಿಂಡೋ ಕರೆಕ್ಟಾಗಿ ಅಟ್ಯಾಚ್ ಆಗಿದೆ. ಹಾಗಾಗಿ ಅಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಅಲ್ಲೂ ಕೂಡ ವಿಂಡೋ ಓಪನ್ ಮಾಡಲ್ಲ ನಾನು. ಬಟ್ ಈ ಕಡೆಯಿಂದ ಅಂದರೆ ಡೈರೆಕ್ಟು ನನ್ನ ಆಪೋಸಿಟ್ ನೋಡಿ ಬೆಳಕು ಬರ್ತಿದ್ದಿಲ್ಲ, ಅಲ್ಲಿಂದ ವಿಂಡೋ ಇದೆ, ಡೈರೆಕ್ಟ್ ಬೀಳುತ್ತೆ. ಸೊ ಹಾಗಾಗಿ ಅಲ್ಲೊಂದು ಸ್ವಲ್ಪ ಡಸ್ಟು ತುಂಬಾ ಬರುತ್ತೆ ರೋಡ್ ಸೈಡಿಂದ, ಬ್ಯಾಕ್ ಸೈಡ್ ಇರೋದು ರೋಡು. ಹಾಗಾಗಿ ಮತ್ತೆ ಇಲ್ಲಿ ನೋಡ್ತಾ ಇದ್ರಲ್ಲ ಮೇಲ್ಗಡೆ ಕೃಷ್ಣನ ಇಟ್ಟಿರೋದು. ಸೊ ಅದು ನಾನು ಜಾತ್ರೆಲಿ ತಗೊಂಡಿದ್ದಂಥ ಕೃಷ್ಣ. ಸೊ ಬಂದಿದ ತಕ್ಷಣ ಈ ಜಾಗ ಇಡೋದಕ್ಕೆ ಎಲ್ಲೂ ಜಾಗ ಇರಲಿಲ್ಲ, ಅದಕ್ಕೆ ಹಸ್ಬೆಂಡು ಅಲ್ಲಿ ಮೇಲ್ಗಡೆಗೆ ಇಟ್ಬಿಟ್ರು, ಇಲ್ಲಿ ಇರಲಿ ಅಂತ. ಮಕ್ಳ ಕೈಗೆ ಸಿಕ್ಬಿಟ್ರೆ ಮತ್ತೆ ಏನಾದರೂ ಒಂದು ಮಾಡಿಬಿಡ್ತಾರೆ, ಗತಿ ಕಾಣಿಸ್ತಾರೆ ಅಂತ ಅಂದ್ಬಿಟ್ಟು. ಗತಿ ಅಂತಂದರೆ ಮುಟ್ಟಿ ಮುಟ್ಟಿ ಆಗ್ಲೆಲ್ಲ ಇಲ್ಲಂದ್ರೆ ಎಲ್ಲರೂ ಬೀಳಿಸ್ಬಿಡ್ತಾರಂತ. ಬಟ್ ಇದನ್ನು ನಾನು ಹಾಲ್ನಲ್ಲಿ ಡೆಕೋರೇಟ್ ಮಾಡಬೇಕು ಅಂತ ತೊಗೊಂಬಂದೆ. ಆದರೆ ಹಾಲ್ನಲ್ಲಿ ನಾನು ಟೇಬಲ್ ಮೇಲೆ ಇಟ್ಟಾಗ ಅಪ್ಪು ಹೋಗೋದು ಅಲ್ಲೆಲ್ಲ. ಮೊದಲೇ ನಾನು ಅಲ್ಲಿ ಡಾಲ್ಸ್ ಎಲ್ಲ ಇಟ್ಟಿದ್ದೀನಲ್ವ ಟಾಯ್ಸ್ಗಳ್ದು, ಸೊ ಟೆಡಿ ಬೇರ್ ಎಲ್ಲ ಇಟ್ಟಿದ್ದೆ, ಅದನ್ನೆಲ್ಲ ಕೆಳಗೆ ಬೀಳಿಸ್ಬಿಟ್ಟು ಅವ್ನು ಹೋಗಿ ಅದ್ರ ಮೇಲೆ ಕುತ್ಕೊಂಡಿರ್ತಾನೆ. ಬಟ್ ಆವಾಗ ನನಗೆ ಅನ್ನಿಸ್ತು, ಸೊ ಇದನ್ನು ಕೂಡ ಆಮೇಲೆ ನೆಕ್ಸ್ಟ್ ಇದನ್ನು ಬೀಳಿಸ್ಬಿಟ್ಟು ಮತ್ತೆ ಹೋಗಿ ಅವನಲ್ಲಿ ಕುತ್ಕೊಂಡ್ಬಿಟ್ರೆ ಆಗಲ್ಲ, ಸುಮ್ಮನೆ ವೇಷ ಇದಾಗೋಗುತ್ತೆ ಅಂತ ಅಂದ್ಬಿಟ್ಟು, ಸರಿ ಸದ್ಯಕ್ಕೆ ಅವನಿಗೆ ಬುದ್ಧಿ ಬರೋವರೆಗೂ, ತಿಳುವಳಿಕೆ ಬರೋವರೆಗೂ ಇಲ್ಲೇ ಇರಲಿ ಅಂತ ಅಂದ್ಬಿಟ್ಟು ದೇವ್ರ ಮನೆ ಹತ್ರನೇ ಇಟ್ಟಿದ್ದೀನಿ. ಅಲ್ಲಿ ಇನ್ನೊಂದು ಸ್ವಲ್ಪ ಅದನ್ನೆಲ್ಲ ಡಸ್ಟೆಲ್ಲ ಆಗಿತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ.
ಸೊ ಸೊ ಕರೆಕ್ಟಾಗಿ ಕೂತಿದೆ. ಸೊ ಇಟ್ಟು ಪೂಜೆ ಮಾಡಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಸ್ವಲ್ಪ ಧೂಳು ಅಂದ್ರೆ ಈ ಕಡೆ ವಿಂಡೋ ಯಾವಾಗ್ಲೂ ನಾನು ಓಪನ್ ಮಾಡಿ ಬಿಟ್ಟಿರ್ತೀನಿ. Because ಏನಕ್ಕಂತಂದ್ರೆ ಸ್ವಲ್ಪ ಗಾಳಿ ಆಡ್ಲಿ, ಎಲ್ಲಾ ಹತ್ರ ವಿಂಡೋಸ್ ಹತ್ರ ಎಲ್ಲ ಕ್ಲೋಸ್ ಮಾಡಿರ್ತೀನಲ್ವಾ, ಹಾಗಾಗಿ ಸೊ ಇಲ್ಲಿ ವಿಂಡೋ ಮಾತ್ರ ಓಪನ್ ಇರುತ್ತಲ್ಲ, ಹಾಗಾಗಿ ತುಂಬಾ ಡಸ್ಟ್ ಬರ್ತಾ ಇರುತ್ತೆ ರೂಮಲ್ಲಿ. ಇದನ್ನ ಆಲ್ಮೋಸ್ಟ್ ನಾನು ವೀಕ್ಲಿ 2 ಟೈಮ್ಸ್ ಕ್ಲೀನ್ ಮಾಡ್ಕೊಂತಾ ಇರ್ತೀನಿ. ವೀಕ್ಲಿ 2 ಟೈಮ್ಸ್ ಅಷ್ಟೇನೆ, ದಿನ ಮಾಡಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ವೀಕ್ಲಿ 2 ಟೈಮ್ಸ್ ದೇವ್ರ ಮನೇನ ನಾನು ಕ್ಲೀನ್ ಮಾಡ್ಕೊಳ್ತೀನಿ.
ಮೇಲೆಲ್ಲ ಸಖತ್ತು ಧೂಳಾಗಿದೆ. ನಾನು ವಾರಕ್ಕೆ ಒಂದೆರಡು ಟೈಮ್ ಒರೆಸ್ತೀನಿ, ಆದರೂ ಸಿಕ್ಕಾಪಟ್ಟೆ ಧೂಳಾಗಿರುತ್ತೆ. ಬಟ್ ಅಷ್ಟೊಂದು ಧೂಳಾದರೆ ತುಂಬಾ ಕಷ್ಟ ಮನೆ ಒಳಗಡೆ ಅಂತೂ. ಸ್ವಲ್ಪ ನನಗೆ ಇಲ್ಲಿ ಏನೋ ಒಂದು ಸ್ವಲ್ಪ ಡಿಫ್ರೆನ್ಸ್ ಅನಿಸ್ತಿತ್ತು. ಅಂದರೆ ಕೃಷ್ಣನ್ ಇಟ್ಟಿದ್ದೀನಲ್ವಾ, ಬಟ್ ಆದರೆ ಅಲ್ಲಿ ಏನೋ ಸ್ವಲ್ಪ ಸಮಥಿಂಗ್ is wrong, ಅಂದರೆ ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಾನು ಇಟ್ಟಿರೋ ಲೊಕೇಶನಲ್ಲಿ ಅಂತ ಅಂದ್ಕೊಂಡೆ. ಸ್ವಲ್ಪ ಇಲ್ಲಿ ಏನಾದರೂ ಒಂದು ಡೆಕೋರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಮಂಟಪಕ್ಕೆ ಈ ಥರ ಮನಿ ಪ್ಲ್ಯಾಂಟ್ದು ಸೊ ಹಾಕಿದ್ದೀನಲ್ವ, ಇದನ್ನು ನಾನು ಮಂಟಪಕ್ಕೆ ಅಂತ ರೆಡಿ ಮಾಡಿದ್ದು. ಬಟ್ ಸ್ವಲ್ಪ ಐಡಿಯಾ ಉಳಿತು, ಇಲ್ಲಿ ಬಿಟ್ಟರೆ ಇಲ್ಲಿ ಪಕ್ಕದಲ್ಲಿ ಕೃಷ್ಣನೂ ಕೂಡ ಇರ್ತಾನಲ್ವ, ಸೊ ಇಲ್ಲಿ ಒಂದು ಏನಾದರೂ ಒಂದು ಐಡಿಯಾ ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿ ಸೊ ಒಂದು ಮ್ಯಾಟ್ ತೊಗೊಂಬಂದೆ.
ಇಲ್ಲಿ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ, ಒಂದು ಐಡಿಯಾ ಇದೆ, ಮಾಡ್ತೀನಿ. ಮ್ಯಾಟ್ ತಗೊಂಬಂದಿನಿ.
ಇದು ಮ್ಯಾಟು ಮುಂಚೆನೇ ನಾನು ಹೊಸ್ದಾಗಿ ತಂದಿಕ್ಕಿರೋದು.
ಸೊ ಇದು ಇತ್ತು ಮನೇಲಿ, ಸಪ್ರೇಟ್ ಆಗಿ ಎತ್ತಿಟ್ಟಿದ್ದೆ, ಈಗ ಇದಕ್ಕೆ ಯೂಸ್ ಆಗ್ತಿದೆ ದೇವ್ರಿಗೆ.
ಸೊ ಹಾಗೆ ಮನೇಲಿತ್ತು. ಇದನ್ನು ನಾನು ಇವಾಗ ಇಲ್ಲಿ ಇಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ರ, ಬಟ್ ಈ ಮ್ಯಾಟ್ ಇವತ್ತು ಯೂಸ್ ಆಗ್ತಿದೆ. ಇದು ಆ್ಯಕ್ಚುಲಿ ನಾನು ಒಂದು 4-5 ಮ್ಯಾಟ್ ತರಿಸಿಟ್ಟಿದ್ದೆ, ಸಮಥಿಂಗ್ ಇರಲಿ ಬೇಕಾದಾಗ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ನೋಡಿ ಇದೊಂದು ಹೊಸ ಮ್ಯಾಟು, ಇದನ್ನು ತೊಗೊಂಬಂದು ನಾನು ಇಲ್ಲಿ ಇಡ್ತಿದ್ದೀನಿ. ಪಕ್ಕದಲ್ಲಿ ಭಗವದ್ಗೀತೆ ಬುಕ್ಕು ಕೂಡ ಇಡ್ತಾ ಇದ್ದೀನಿ. ಸೊ ಕೃಷ್ಣನ ಪಕ್ಕನೇ ಇದೆ ಭಗವದ್ಗೀತೆ ಬುಕ್ಕು. ಹಾಗೆ ಮನೆಯಲ್ಲಿ ನನ್ನ ಹತ್ರ ನವಿಲ್ಗರಿಗಳು ತುಂಬಾ ಇದ್ವು. ನಾನು ಇದನ್ನ ಊರಿಂದ ತಗೊಂಬಂದಿದ್ದೆ, ಹೊಲದಲ್ಲಿ ಸಿಕ್ಕಿದ್ದು. ಸೊ ಇದನ್ನ ನಾನು ತರ್ಬೇಕಾರಂತೂ ತುಂಬ ಸಾಹಸ ಮಾಡಿದ್ದೀನಿ. ಯಾಕೆ ಅಂತಂದ್ರೆ ಇದನ್ನ ಕವರಲ್ಲೆಲ್ಲ ಕಟ್ಕೊಂಬಂದಿದ್ದೆ, ನ್ಯೂಸ್ ಪೇಪರಲ್ಲೇ ಫುಲ್ಲು ಪ್ಯಾಕ್ ಮಾಡ್ಕೊಂಬಂದಿದ್ದೆ. ತುಂಬ ಜನ ಏನಿದೆ ಏನಿದು ಅಂತ ಕೇಳೋರು. ಬಟ್ ಇದು ನವಿಲ್ಗರಿ ಆಗಿತ್ತು. ಯಾಕೆಂತಂದ್ರೆ ಆ ಟೈಮಲ್ಲಿ ಹುಲಿದು ಲಾಕೆಟ್ ಬಗ್ಗೆ ತುಂಬಾನೇ ಇಶ್ಯೂ ಆಗಿತ್ತಲ್ವಾ, ಸೊ ಹಾಗಾಗಿ ಇದು ನಾವೇನಾರು ಮಾಡಿದೀವಿ ಅನ್ನೋ ಥರ ಆಗ್ಬಿಡುತ್ತೆ ಅಂತಂದು. ಬಟ್ ಇದು ನಮಗೆ ತೋಟದಲ್ಲಿ ಸಿಕ್ಕಿರುವಂತ ನವಿಲ್ಗರಿಗಳು, ಹಾಗಾಗಿ ಇದನ್ನ ನವಿಲ್ಗರಿನ ಇದ್ರಲ್ಲಿ ಡೆಕೋರೇಟ್ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಕೃಷ್ಣ. ನಾನು ಡೆಕೋರೇಟ್ ನೋಡಿ ಸಿಂಪಲ್ ಆಗಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ಮಾಡಿದೆ.
ಇಲ್ಲಿ ಆ್ಯಕ್ಚುಲಿ ಕಣ್ಣು ಸ್ವಲ್ಪ ಕಲರ್ ಹೋಗಿದೆ, ಬ್ಲ್ಯಾಕ್ ಕಲರು.
ಬಟ್ ಇಲ್ಲಿ ಕಣ್ಣು ನೋಡ್ತಿದ್ರ, ಕಣ್ಣತ್ರ ಈ ಕಡೆ ಬ್ಲ್ಯಾಕ್ ಇದೆ, ಬಟ್ ಈ ಕಡೆ ಬ್ಲ್ಯಾಕ್ ಕಲರ್ ಇರಲಿಲ್ಲ.
ಸೊ ಇಲ್ಲಿಗೆ ನಾನು ಇವಾಗ ಪೇಂಟ್ ಮಾಡ್ತೀನಿ, ಅಂದರೆ ಐಲೈನರ್ದು ಕಲರ್ ಮಾಡ್ತೀನಿ.
ಸೊ ಇದಕ್ಕೆ ನಾನೇನು ಮಾಡಿದೆ, ಐಲೈನರ್ ಇತ್ತಲ್ವ, ಅದನ್ನ ಐಲೈನರ್ ತೊಗೊಂಬಂದ್ಬಿಟ್ಟು ಸ್ವಲ್ಪ ಕಣ್ಣು ಬರೆದು ಬಿಡೋಣ, ಹಾಗೆ ಇನ್ನೂ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಸೊ ಅಲ್ಲಿ ಬರೆಯೋಣ ಅಂತ ಅಂದ್ಬಿಟ್ಟು ಹೋಗಿ ಐಲೈನರ್ ತೊಗೊಂಬಂದೆ.
ಅಥವಾ ಇರಮ್ಮ, ಇದು ಐಲೈನರ್ದು. ಸೊ ಇಲ್ಲಿಗೆಲ್ಲ ಬರೋದು ಕರೆಕ್ಟಾಗಿ ಆಗ್ಬಿಡುತ್ತೆ. ಇಲ್ಲಾಂದರೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಒಂದು ಕಣ್ಣು ಬ್ಲ್ಯಾಕಾಗಿ ಕಾಣಿಸ್ತೈತೆ, ಅಷ್ಟು ಕಣ್ಣು ಇದಕ್ಕಿಲ್ಲ.
ನೋಡಿ ತೋರಿಸ್ತಾ ಇದ್ದೀನಿ, ನೋಡಿ ಹೇಗೆ ಕಾಣಿಸ್ತಿದೆ ಅಲ್ವಾ, ಕಾಣಿಸ್ತಾ ಇಲ್ಲ ಅಲ್ವಾ?
ಸೊ ಇವಾಗ ಇದನ್ನೊಂಚೂರು ಅರಿಯೋಣ.
ಸೊ ಅದನ್ನು ಒಂಥರ ಅನ್ಸುತ್ತೆ. ಹಾಗಾಗಿ ನಾನೇನು ಮಾಡಿದೆ, ಸರಿ ಅಂತ ಅಂದ್ಬಿಟ್ಟು ಹೀಗೆ ಹೋಗಿ ನನ್ನ ಐಲೈನರ್ ತಗೊಂಬಂದು ನೀಟಾಗಿ ಕಾಡಿಗೆ ಥರ ಕ್ಲೀನಾಗಿ ಇಡ್ತಾ ಇದ್ದೀನಿ. ನನಗೆ ಇಡಬೇಕಾದ್ರೆ ಅಯ್ಯೋ ಏನಾರ ಒಂಚೂರು ಮಿಸ್ಟೇಕ್ ಆಗುತ್ತೋ ಏನೋಪ್ಪ ಅಂತ ನಂಗೆ ಅದು, ಬಟ್ ಅದು ಏನೇ ಆಗಿರಲಿ ಸ್ವಲ್ಪ ಭಯ ಅನ್ನೋದಿರುತ್ತೆ. ಒಂದು ಚಿಕ್ಕಿ ಇಡೋದಾದ್ರೂ ಕೂಡ ಒಂದು ಸ್ವಲ್ಪ ಭಯ ಆಗುತ್ತೆ. ಯಾಕೆ ಅಂದರೆ ಅವರ ಒಂದು ಮಾಡೋ ರೂಪದಲ್ಲಿ ಮಾಡಿರ್ತಾರೆ, ಬಟ್ ನಾವೇನಾರು ಒಂಚೂರು ಮಾಡ್ಬಿಟ್ಟು ಅಲ್ಲಿ ಏನಾದ್ರು ಮಿಸ್ಟೇಕ್ ಮಾಡಿಬಿಡ್ತೀವ ಅನ್ನೋ ಥರ ಭಯ ಆಗುತ್ತೆ. ಬಟ್ ಅವರು ಯಾವ ರೀತಿ ಇಟ್ಟಿದ್ರು ಅಲ್ಲಿಗೆ ನಾನು ಒಂದು ಸ್ವಲ್ಪ ಡಾರ್ಕಾಗಿ ಮಾಡಿದೆ, ಬಟ್ ಚೆನ್ನಾಗಿ ಬಂತು. ಸ್ವಲ್ಪ ಲೈಟಾಗಿ ಹಂಗೆ ಭಯದಿಂದ ನಿಧಾನಕ್ಕೆ ಮಾಡ್ತಾ ಇದ್ರಿಂದ ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಂಗೆ ನಿಜ ಹೇಳ್ಬೇಕಂದ್ರೆ ಕೃಷ್ಣ ಅಂದರೆ ಸಖತ್ ಇಷ್ಟ. ಮನೆಯಲ್ಲಂತೂ ಯಶೋದೆ ಕೃಷ್ಣ, ಮತ್ತು ಚಿಕ್ಕದಾಗಿ ರಾಧಾಕೃಷ್ಣ, ಮತ್ತು ಒಂದು ಫ್ರೇಮ್ ಆಗಿ ರಾಧೆ ಕೃಷ್ಣ ಇಟ್ಟಿದ್ದೀನಿ. ಮಗ್ಳನ್ನು ಮಗನ್ನು ಕೂಡ ರಾಧೆ ಕೃಷ್ಣ ಕೂಡ ಮಾಡಿದ್ದೆ ನಾನು. ಸಖತ್ತು ಇಷ್ಟಪಟ್ಟು ಮಾಡಿದ್ದೆ. ಏನೋ ಗೊತ್ತಿಲ್ಲ, ನನಗೆ ರಾಧೆ ಕೃಷ್ಣ ಅಂದರೆ ಸಖತ್ತು ಇಷ್ಟ. ಅದರಲ್ಲೂ ಕೃಷ್ಣ ಅಂದರೆ ಸಖತ್ತು ತುಂಬಾನೇ ಇಷ್ಟ. ನನ್ನ ಮಗಳಿಗೆ ರಾಧೆ ಮಾಡಿಸ್ದಾಗಂತೂ ನಾನು ಎಷ್ಟು ಖುಷಿ ಪಟ್ಟಿದ್ದೆ ಅಂತಂದರೆ ತುಂಬಾನೇ ತುಂಬ ಖುಷಿ ಪಟ್ಟಿದ್ದೆ. ಅವಳಿಗೆ ರಾಧೆ ಮಾಡಿದಾಗಂತೂ ನೀವು ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು, ಮಗಳಿಗೆ ರಾಧೆ ಪಾಠ ಮಾಡಿಸಿದ್ದೆ
ಈಗ ನೋಡಿ ಕಣ್ಣು ಎರಡು ಸರಿ ಆಯಿತು.
ನೋಡಿ.
ಫೈನಲಿ ನಮ್ಮ ಕೃಷ್ಣ ರೆಡಿ ಆಗಿಬಿಟ್ಟ.
ಅಂತೂ ಇಂತೂ ನಮ್ಮ ಕೃಷ್ಣ ಇರುವಂಥ ಜಾಗ ರೆಡಿ ಆಯಿತು.
ಇದು ಆ್ಯಕ್ಚುಲಿ ಭಗವದ್ಗೀತೆ.
ನೋಡ್ತಾ ಇದ್ದೀರಾ, ಭಗವದ್ಗೀತೆಯಲ್ಲೂ ಕೃಷ್ಣ ಇದ್ದಾನೆ.
ನಾನು ಆ್ಯಕ್ಚುಲಿ ಹಂಸ ಪ್ರೆಗ್ನೆಂಟ್ ಇದ್ದಾಗ ತರಿಸ್ಕೊಂಡಿದ್ದು.
ಸೊ ಇದು ನೋಡಿದ್ರೆ ಅದಕ್ಕೆ ಪಕ್ಕದಲ್ಲಿ ಭಗವದ್ಗೀತೆ ಪಕ್ಕದಲ್ಲೇ ನಾನು ಕೃಷ್ಣನು ಕೂಡ ಇಟ್ಟಿದ್ದೀನಿ.
ಇದುವರೆಗೂ ಆ ಬುಕ್ ಓದಿಲ್ಲ ನಾನು. ಸೊ ಓದ್ಬೇಕು ಅಂದ್ಕೋತೀನಿ, ಬಟ್ ಆಗೋದೇ ಇಲ್ಲ.
ಕೃಷ್ಣನ ಪಕ್ಕ ಭಗವದ್ಗೀತೆ ಬುಕ್ಕು ಕೂಡ ಇದೆ.
ಏನಾದರೂ ಒಂದು ಕೆಲಸ ಇಟ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಹೋಗಿ ಸೋಂಬೇರಿ ಥರ ಮಲ್ಕೊಂಡ್ಬಿಡ್ತೀನಿ.
ರೆಡಿ ಆಯಿತು. ಒಂದು ಪಾಟ್ ಇತ್ತು, ಸೊ ಆ ಪಾಟ್ನು ಕೂಡ ತಂದಲ್ಲಿಟ್ಟೆ, ಚೆನ್ನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು.
ಆದರೆ ಇವತ್ತು ನಂಗೆ ತುಂಬ ಖುಷಿ ಆಗ್ತಿದೆ. ಕೃಷ್ಣನ
ನೋಡಿ, ಚಿಕ್ಕದಾದ ಬೃಂದಾವನ ರೆಡಿಯಾಗಿದೆ ನಮ್ಮ ಮನೆಯಲ್ಲಿ.
ನೋಡೋಣ ಈಗ.
ಈವ್ನಿಂಗ್ ಆಯಿತು. ನನ್ನ ಮಗಳು ಏನು ಹೇಳ್ತಮ್ಮ, ನಂಗೆ ಏನಾದ್ರು ಸ್ನ್ಯಾಕ್ಸ್ ಬೇಕು ಸ್ನ್ಯಾಕ್ಸ್ ಬೇಕು ಅಂತಿದ್ಲು. ಏನು ಬೇಕಮ್ಮ ಅಂತ ಹೇಳಿದೆ. ಮ್ಯಾಗಿ ಮಾಡಿಕೊಡು ಮ್ಯಾಗಿ ಮಾಡಿಕೊಡು ಅಂತ ಹೇಳ್ತಿದ್ಲು. ಸರಿ ಆಯಿತು, ಮ್ಯಾಗಿ ನಾನು ಜಾಸ್ತಿ ಮಾಡಿಕೊಡೋದಿಲ್ಲ, ಬಟ್ ಅವಳು ಕೇಳಿದಾಗ ಸಮ್ಟೈಮ್ಸ್ ತುಂಬ ಅಯ್ಯೋ ಅನ್ನಿಸ್ತಾಳೆ, ಆ ಟೈಮಲ್ಲಿ ಮ್ಯಾಗಿ ಮಾಡಿಕೊಡ್ತೀನಿ. ಚಿಕ್ಕದಾಗಿ ಎಲ್ಲ ಬೀನ್ಸು ಮತ್ತು ಕ್ಯಾರೆಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಒಂದು ಅರ್ಧ ಅರ್ಧ ಹಾಕಿದ್ರೆ ಸಾಕು ಮಕ್ಕಳಿಗೆ. ಅದನ್ನ ಹಾಕ್ಬಿಟ್ಟು ಚಿಕ್ಕದಾಗಿ ಮ್ಯಾಗಿ ಮಾಡ್ಕೊಡ್ತಾ ಇದ್ದೀನಿ. ಇದು ನನ್ನ ಮಗಳು ಮಾಡ್ತಿರೋ ಮ್ಯಾಗಿ ಯಾವ ರೀತಿ ಮಾಡ್ತಾರೆ ನೋಡಿ. ಹಬೆಯಲ್ಲಿ ಅವಳು ಮ್ಯಾಗಿ ಮಾಡ್ತಿದ್ದಾಳೆ, ನಾನು ಇಲ್ಲಿ ಗ್ಯಾಸ್ ಪಕ್ಕ ಮ್ಯಾಗಿ ಮಾಡ್ತಾ ಇದ್ದೀನಿ. ಇದು ಮ್ಯಾಗಿ ಆಲ್ಮೋಸ್ಟ್ ಸ್ವಲ್ಪ ಇನ್ನೇನು ಒಂದು ಸ್ವಲ್ಪ ಬೇಯಬೇಕು. ಇದಾದರೆ ಇನ್ನು ಅವಳಿಗೂ ತಿನ್ನೋಕ್ಕೆ ಸರಿ ಆಗುತ್ತೆ. ಒಂದು ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬಿಟ್ರೆ ತುಂಬ ಟೇಸ್ಟಿಯಾಗಿ ತಿಂತಾರೆ.
ಹಂಸದು ಮ್ಯಾಗಿ ರೆಡಿ ಆಗಿದೆ, ಈಗ ಸರ್ವ್ ಮಾಡೋಣ.
ಹಾಗಾಗಿ
ಏನ್ ಬುಜ್ಜಿ?
ಮ್ಯಾಗಿ ಬೇಕಂತೆ. ಏನು?
Hi everybody.
Busy busy Maggi ready.
Welcome back to my channel.
ಅಲ್ಮುರ್ಕಿ
ಅಮ್ಮ ಹೋಗಮ್ಮ.
ಅಲ್ಮುರ್ಕಿ ಅಂದ್ರೆ ನೋಡ್ರಿ, ಅಲ್ಲಿ ಏನು ಈ ಏನು ಈ ಏನು, ಇಲ್ಲಿ ನೋಡಿ ಫೋಕಸ್ ಆಗ್ತಿದ್ದೀನಿ.
ಇಲ್ಲ.
ಈ ಏನಮ್ಮ?
ನೀನ್ ಯಾಕೆ ಈ ಅಂತ್ಯ?
ಆ ಅಲ್ಮುರ್ಕಿ. ಈ ಏನು? ಏ ಸ್ಮೈಲ್ ಸಕ್ಕತ್ತಾಗಿದೆ ನನ್ನ ಮಗಳದ್ದು ನೋಡಿ. ಸ್ಮೈಲ್ ಕೊಡು ಬಂಗಾರಿ. ಅಲ್ಮುರ್ಕಿ
ಹಾಗೆ ಹಾಗೆ ಹಾಗೆ
ಕೇಳಿಸ್ಕೊಂಡ್ರ ಈಗ ಒರಿಜಿನಲ್ ವಾಯ್ಸ್ ಅವಳದು. ಏನು ಪುಜ್ಜಿ? ಹ್ಮ್ ಹ್ಮ್.
ಮಳೆ ಬರಂಗಾಗಿತ್ತು, ಸೊ ಹಾಗಾಗಿ ಬಟ್ಟೆ ಎಲ್ಲ ಒಣಗಿರೋವನ್ನೆಲ್ಲ ಎತ್ಕೊಂಬಂದು ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಮಳೆ ಬಂದಷ್ಟು ತುಂಬಾ ಒಳ್ಳೆಯದು. ಇವಾಗ ಬೆಲೆ ಹೇಗಾಗಿದೆ ಅಂತಂದರೆ ಒಂದು ತರಕಾರಿ ತರಕ್ಕೆ ಹೋದ್ರೂ ಒಂದು 1/4 kg ತರೋದಕ್ಕಾಗಲ್ಲ, ಯಾಕೆಂದರೆ ಅಷ್ಟು ಬೆಲೆ ಜಾಸ್ತಿ ಆಗೋಗ್ಬಿಟ್ಟಿದೆ. ಇವತ್ತಿದ್ದಂಗೆ ನಾಳೆ ಇರಲ್ಲ. ಮಳೆ ಬಂದಷ್ಟು ಒಂದು ಸ್ವಲ್ಪ ಬೆಳೆ ಬೆಳೆಯೋದಕ್ಕೂ ತುಂಬಾ ಅನುಕೂಲ ಆಗುತ್ತೆ. ಇಲ್ಲ ಅಂತಂದರೆ ಹೀಗೆ ಮುಂದುವರಿತು ಅಂದರೆ ಸೊ ತಿನ್ನೋದಕ್ಕೂ ಕೂಡ ತುಂಬಾ ಕಷ್ಟ ಆಗೋಗುತ್ತೆ. ನಮ್ಮಂಥ ಮಿಡಲ್ ಕ್ಲಾಸ್ಗಳಿಗೆ ಅಂತೂ ಸಿಕ್ಕಾಪಟ್ಟೆ ಇನ್ನೂ ತುಂಬಾ ಕಷ್ಟ ಆಗೋಗುತ್ತೆ. ಆ ರೀತಿಯಾಗಿದೆ ಇವಾಗ ಪರಿಸ್ಥಿತಿ. ಸೊ ನಾನು ಮಾರ್ಕೆಟಿಗೆ ಹೋದರೆ ಸಾಕು, ಸಖತ್ತು ಬೇಜಾರಾಗುತ್ತೆ. ನಾನು ನೋಡಿದ ರೇಟ್ ಇದೇನಾ ಅನ್ನೋ ಥರ ಆಗ್ತಾ ಇರುತ್ತೆ. ಇವಾಗಲೇ ಹೀಗಾದರೆ ಮುಂದೆ ನನ್ನ ಮಕ್ಳು ಫ್ಯೂಚರಲ್ಲಿ ಹೇಗಪ್ಪ ಅನ್ನೋ ಥರ ಆಗೋಗ್ತಾ ಇದೆ. ದೇವರೇ ಮಳೆ ಬರಲಪ್ಪ ಅಂತ ಬೇಡ್ಕೊತ ಇವಾಗ ಅಡುಗೆ ಮನೆದೆಲ್ಲ ಕೆಲಸ ಎಲ್ಲ ಮುಗ್ದಿತ್ತಲ್ವ, ಎಲ್ಲ ಕ್ಲೀನಾಗಿ ಮಾಡ್ಕೊತಾ ಇದ್ದೀನಿ. ಈಗ ನಾನು ನೈಟ್ ಹೊತ್ತೆಲ್ಲ ಕ್ಲೀನ್ ಮಾಡ್ಕೊಂಬಂದ್ಬಿಟ್ರೆ ಬೆಳಗ್ಗೆ ಬಂದು ನೋಡಿದ ತಕ್ಷಣ ಖುಷಿ ಆಗ್ಬಿಡ್ಬೇಕು ಅಡುಗೆ ಮನೆನ. ಸೊ ನನಗೆ ಇದೊಂದು ಹ್ಯಾಪಿನೆಸ್ ವರ್ಕ್ ಅಂತ ಹೇಳ್ಬೋದು. ನೋಡಿದ್ರಲ್ಲ ಇವತ್ತಿನ ವ್ಲಾಗು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. Thank you all, bye bye, take care.